ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಸೆಂಟ್ ಎಲ್ಲೋ ಹೂವಿನ ತೋಟದಲ್ಲಿ ಇದ್ದೀನಿ. ರೈತರಾದವರು ಹೂವಿನ ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಿದರೆ ಹೂವಿಗೆ ಐವತ್ತು ಅರವತ್ತು ರೂಪಾಯಿ ಸಿಕ್ಕರೂ ದುಡ್ಡು ಮಾಡ್ಬೋದು. ಇವತ್ತಿಗೆ ಐವತ್ತು ಅರವತ್ತು ರೂಪಾಯಿ ಮಾರಿಗೆ ಬೀಳ್ತಾ ಇದೆ. ಕಳೆದ ಎರಡು ತಿಂಗಳ ಹಿಂದೆ ನೂರೈವತ್ತು ಇನ್ನೂರು ರೂಪಾಯಿ ಎಲ್ಲ ಇತ್ತು. ರೈತರಿಗೆ ಒಳ್ಳೆ ರೀತಿಯ ಲಾಭ ಮಾಡಿಕೊಂಡ್ರು. ಆದರೆ ಈಗ ಸ್ವಲ್ಪ ಅನ್ಸೀಸನ್ ಆಗಿದೆ. ಹೂವಿನ ಪೂರೈಕೆ ಜಾಸ್ತಿ ಆಗಿರೋದ್ರಿಂದ ರೈತರಿಗೆ ಉತ್ತಮವಾದ ಬೆಲೆ ಬರ್ತಾ ಇಲ್ಲ. ಉತ್ತಮವಾದ ಬೆಲೆ ಬರ್ತಾ ಇಲ್ಲ ಅಂದರೆ ಬರೋದೇ ಇಲ್ಲ ಅನ್ನೋದೇನಿಲ್ಲ. ಮುಂದಿನ ದಿನಗಳಲ್ಲಿ ಉತ್ತಮವಾದ ಬೆಲೆ ಬರುತ್ತೆ. ಉತ್ತಮ ಬೆಲೆ ಬೆಲೆ ಬಂದಾಗ ನಿಮ್ಮ ಹೂವು ಕ್ವಾಲಿಟಿ ಕ್ವಾಂಟಿಟಿಯಿಂದ ಇದ್ದಾಗ ನಿಮಗೇನಾಗುತ್ತೆ, ಒಂದು ಒಳ್ಳೆ ಅಮೌಂಟ್ ಬರುತ್ತೆ. ಕ್ವಾಲಿಟಿ ಕ್ವಾಂಟಿಟಿ ಇರಬೇಕಪ್ಪ ಅಂದರೆ ನಮ್ಮ ಹೂವಿನ ತೋಟವನ್ನು ನಾವು ಯಾವ ರೀತಿ ಆರೈಕೆಯನ್ನು ಮಾಡಬೇಕು ಅನ್ನೋದು ರೈತನಿಗೆ ಸ್ವಲ್ಪ ತಿಳುವಳಿಕೆ ಅಗತ್ಯ ಆಗಿರುತ್ತೆ. ನೋಡಿ, ಹೂವಿನ ಕೃಷಿಕರು ಹೂವನ್ನು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಬೇಕು. ಈ ಈ ಥರ ಮೊಗ್ಗಿನ ತಲೆ ಮೇಲೆ ನೋಡಿ, ಮೊಗ್ಗು ಯಾವ ರೀತಿ ಇದೆ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಮೊಗ್ಗಿನ ತಲೆ ಮೇಲೆ ನೀವು ಅಚ್ಚುಕಟ್ಟಾದ ರಾಸಾಯನಿಕ ಗೊಬ್ಬರವನ್ನು ಡ್ರಿಪ್ ಮುಖಾಂತರ ಕೊಡಬೇಕು. ಮೊಗ್ಗು ಇನ್ನೂ ಚೆನ್ನಾಗಿ ದುಂಡಾಗುತ್ತೆ, ತುಂಬ ದಪ್ಪ ಬರುತ್ತೆ ಹೂವು ಇದು. ನಂತರ ಕಳೆಯನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಹೂವಿನ ತೋಟದಲ್ಲಿ ಬಿಟ್ಕೋಬೇಡಿ. ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕು. ಏಕೆ ಅಂದರೆ ಬಿಸಿಲು ಜಾಸ್ತಿ ಆಗ್ತಾಯಿದೆ, ಮಳೆ ಬರ್ತಾ ಇಲ್ಲ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕಾಗುತ್ತೆ. ನಂತರ ಏನು ಮಾಡಬೇಕು, ಹೂವನ್ನು ಸರಿಯಾದ ಸಮಯಕ್ಕೆ ಕಟಾಪನ್ನು ಮಾಡಬೇಕು. ಪ್ರತಿಯೊಬ್ಬ ರೈತನೂ ಕೂಡ ಕಟಾಪನ್ನು ಸರಿಯಾಗಿ ಮಾಡಲಿಲ್ಲ ಅಂದರೆ ಹೂವು ಡ್ಯಾಮೇಜ್ ಆಗಿಬಿಡುತ್ತೆ. ಹಾಗಾಗಿ ಕಟಾಪನ್ನು ಅಚ್ಚುಕಟ್ಟಾಗಿ ಮಾಡ್ಕೊಳ್ಳಿ. ಕಟಾಪನ್ನು ಆದ ಮೇಲೆ ನೀವು ಔಷಧಿ ಸಿಂಪಡಣೆಯ ಬಗ್ಗೆ ಸ್ವಲ್ಪ ಜ್ಞಾನ ಇರಬೇಕಾಗುತ್ತೆ. ಒಳ್ಳೆಯ ರೀತಿಯ ಔಷಧಿಗಳನ್ನು ತಂದುಬಿಟ್ಟು ಈ ನುಸಿ ಮತ್ತೊಂದು ಬೀಳದೇ ಇರೋ ಥರ ನೋಡ್ಕೋಬೇಕು. ನೀರನ್ನು ಚೆನ್ನಾಗಿ ಮೇಂಟೈನ್ ಮಾಡಿದರೆ ಒಂದು ತರ್ಟಿ ಪರ್ಸೆಂಟು ನುಸಿ ಅವಾಯ್ಡ್ ಆಗುತ್ತೆ. ಅದೇ ರೀತಿ ಔಷಧಿಯನ್ನು ಕಟಾಪಾದ ನಂತರವೇ ಹೊಡೆದ್ರೆ ಅವಾಗ ಒಂದು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಈ ರೀತಿ ಎಲ್ಲ ಹೂವಿನ ತೋಟವನ್ನು ನೀವು ಆರೈಕೆ ಮಾಡಿದರೆ ಅರವತ್ತು ಎಪ್ಪತ್ತು ರೂಪಾಯಿ ಮಾರು ಸಿಕ್ಕರು ನಿಮಗೆ ಲಾಭ ಮಾಡ್ಬೋದು, ಯಾವುದೇ ಕಾರಣಕ್ಕೂ ಲಾಸ್ ಆಗೋದಿಲ್ಲ. ನೀವು ಹೂವನ್ನೇ ಚೆನ್ನಾಗಿ ಇಟ್ಕೊಂಡಿಲ್ಲ ಅಂದರೆ ನೂರು ರೂಪಾಯಿ ಮಾರು ಸಿಕ್ಕರು ನಿಮ್ಮ ಹೂವು ಆ ಬೆಲೆಗೆ ಹೋಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಕಳೆ, ನೀರು, ಔಷಧಿ, ಹೂವಿನ ಕಟಾಪು, ಮಾರ್ಕೆಟಿಂಗು ಈ ಐದು ಸ್ಕಿಲ್ಗಳನ್ನು ನೀವು ಕಲಿಬೇಕಾಗುತ್ತೆ ಹೂವಿನ ಕೃಷಿಕರಾದವರು. ಇವನ್ನ ನೀವು ಸರಿಯಾಗಿ ಕಲ್ತಿಲ್ಲ ಅಂದರೆ ಹೂವಿನ ಕೃಷಿಕರಾಗಿ ನೀವು ಸಕ್ಸಸ್ಸನ್ನು ಪಡೆಯೋದಕ್ಕೆ ಆಗೋದಿಲ್ಲ. ಇವತ್ತಿಗೆ ಹೂವಿನ ಬೆಲೆ ಐವತ್ತರಿಂದ ಅರವತ್ತು ರೂಪಾಯಿ ನಡೀತಾ ಇದೆ. ಒಳ್ಳೆಯ ಹೂವು ಐವತ್ತು ರೂಪಾಯಿ ಮಿನಿಮಮ್ ನಡೀತಾ ಇದೆ, ಮೀಡಿಯಮ್ ಹೂವು ಎಲ್ಲ.
ನಿಮ್ಮ ಹೂವು ಕೂಡ ಅಧಿಕ ಬೆಲೆಗೆ ಹೋಗ್ಬೇಕಂದ್ರೆ ಆರೈಕೆ ಕಡೆ ಸ್ವಲ್ಪ ಗಮನ ಕೊಡಲೇಬೇಕಾಗುತ್ತೆ. ನೀವು ಆರೈಕೆ ಕಡೆ ಗಮನ ಕೊಡಲಿಲ್ಲ ಅಂದರೆ ಖಂಡಿತವಾಗಿಯೂ ನಿಮ್ಮ ಹೂವು ಒಳ್ಳೆಯ ಬೆಲೆಗೆ ಮಾರೋದಕ್ಕೆ ಆಗೋದಿಲ್ಲ. ನಿಮಗೆ ಯೋಗ್ಯವಾದ ಕಡೆ ಹೋಗ್ಬಿಟ್ಟು ನೀವು ಮಾರ್ಕೆಟಿಂಗ್ ಮಾಡ್ಬೋದು. ದುರ್ಗ, ದಾವಣಗೆರೆ, ಬೆಂಗಳೂರು ಎಲ್ಲ ಕಡೆಯೂ ನೀವು ಮಾರ್ಬೋದು. ನೋಡಿ ಹೂವು ಎಷ್ಟು ಚೆನ್ನಾಗಿದೆ ಇದು. ರೈತ ಯಾವ ರೀತಿ ಆರೈಕೆಯನ್ನು ಮಾಡಿದ್ದಾರೆ ಗಮನಿಸಿ ನೀವೇ. ನೋಡಿ ಎಷ್ಟು ತುಂಡಿದೆ, ಯಾವುದೇ ರೀತಿಯ ರೋಗ ಇಲ್ಲ, ರುಜಿನ ಇಲ್ಲ, ಹೂವಿನಲ್ಲಿ ಆದರೂ ಯಾವುದೇ ರೀತಿಯ ಡ್ಯಾಮೇಜ್ ಇಲ್ಲ. ಮಾಡಬೇಕಣ್ಣ ಈ ರೀತಿ ಕೆಲಸಗಳನ್ನು ಮಾಡ್ಕೊಂಡು ಅಚ್ಚುಕಟ್ಟಾದ ಹೂವನ್ನು ಬೆಳೆದ್ರೆ ಕಣಣ್ಣ ದುಡ್ಡು ಮಾಡೋದಕ್ಕೆ ಸಾಧ್ಯ. ನಾನು ಹೂವು ಆಗದೆ ಅಂತ ಮನೆಗಿದ್ದು ಔಷಧಿ ಹೊಡಿದಂಗೆ, ನೀರು ಸರಿಯಾಗಿ ಬಿಡ್ದಂಗೆ, ಕಳೆ ಸರಿಯಾಗಿ ತೆಗಿದಂಗೆ ಇದ್ದಾಗ ನೀನು ಹಾಕಿರ್ತಕ್ಕಂಥ ಬಂಡವಾಳ ಕಣ ಸಮೇತ ನೀನು ಹೊಳ್ಸೋದಕ್ಕೆ ಸಾಧ್ಯ ಇಲ್ಲ ಹೂವಿನ ಕೃಷಿಯಲ್ಲಿ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡ್ಕೊಳ್ಳಿ, ಹೂವು ಬೆಲೆ ಬಂದೇ ಬರುತ್ತೆ. ಈ ಬೆಲೆಗೆ ನಿಮಗೆ ಏನೂ ಲಾಸ್ ಆಗೋದಿಲ್ಲ. ಅಚ್ಚುಕಟ್ಟಾದ ಹೂವನ್ನು ತಗೊಂಡು ಹೋದರೆ ಮಾರ್ಕೆಟಿಗೆ ಈ ಬೆಲೆ ಇದ್ರೂ ನಿಮಗೆ ಒಂದು ನಾಲ್ಕು ಕಾಸು ಉಳಿಯುತ್ತೆ. ಮುಂದಿನ ದಿನಗಳಲ್ಲಿ ಏರಿಳಿತಗಳು ಆಗ್ತಾನೇ ಇರ್ತವೆ. ಒಂದೆರಡು ಕೊಯ್ಲು ನಿಮಗೆ ರೇಟ್ ಸಿಕ್ಕರೆ ದೊಡ್ಡ ಕೊಯ್ಲಲ್ಲಿ ದುಡ್ಡಾಗುತ್ತೆ. ಐವತ್ತು ಅರವತ್ತು ರೂಪಾಯಿ ಮಾರು ಸಿಕ್ಕರೂ ನಿಮಗೆ ಲಾಸ್ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬ ರೈತನಿಗೂ ಇದು ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಸೆಂಟ್ ಎಲ್ಲೋ ಹೂವಿನ ತೋಟವನ್ನು ನೋಡ್ತಾ ಇದ್ದೀರಾ, ಮೊಗ್ಗು ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ರೈತ ಮೇಂಟೈನ್ ಮಾಡಿದ್ದಾನೆ. ಇಷ್ಟೆಲ್ಲ ಮಾಹಿತಿಯನ್ನು ನಾನು ತಿಳಿಸಿದ್ದೇನೆ. ಪ್ರತಿಯೊಬ್ಬ ರೈತನೂ ಕೂಡ ಕಟಾಪಿ ಆದ ನಂತರ ಅಚ್ಚುಕಟ್ಟಾದ ಔಷಧಿ ಆರೈಕೆಯನ್ನು ಮಾಡಿ, ಬಿಸಿಲು ಜಾಸ್ತಿ ಇರೋದರಿಂದ ನೀರಿನ ಪೂರೈಕೆಯನ್ನು ಮಾಡಿ, ಹೊಲದಲ್ಲಿ ಯಾವುದೇ ರೀತಿಯ ಕಳೆಗಳನ್ನು ಬಿಟ್ಕೊಬೇಡಿ. ಸಾಧ್ಯವಾದರೆ ಮೊಗ್ಗಿನ ತಲೆ ಮೇಲೆ ರಾಸಾಯನಿಕ ಗೊಬ್ಬರವನ್ನು ಡ್ರಿಪ್ ಮುಖಾಂತರ ಕೊಡಿ. ಇಷ್ಟೆಲ್ಲ ನೀವು ಅಚ್ಚುಕಟ್ಟಾಗಿ ಮಾಡಿಕೊಂಡು ಒಳ್ಳೆ ಹೂವು ತಗೊಂಡೋದ್ರೆ ಖಂಡಿತವಾಗೂ ನಿಮ್ಮ ಹೂವಿನಲ್ಲಿ ಲಾಸ್ ಆಗೋದಿಲ್ಲ. ಶ್ರದ್ಧೆ ಶ್ರಮದಿಂದ ಕೆಲಸ ಮಾಡಿದರೆ ಮಾತ್ರ ಹೂವಿನಲ್ಲಿ ಸಕ್ಸಸ್ ಸಿಗೋದು ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು.